ಅಂತನಾದ್ರೂ ಹೇಳು, ಪ್ಲೇನ್ ವಾಟರ್ ಅಂತನಾದ್ರೂ.
ಸೊ ನಾವಿವಾಗ ಫಸ್ಟು NS normal ಸಲೈನನ್ನು ಹಾಕ್ತಿದ್ದೀವಿ. ಅದಾದ ನಂತರ ಸ್ವಲ್ಪ ಪೊವೈಡಿನನ್ನು ಹಾಕ್ತಿದ್ದೀವಿ.
ಫಸ್ಟ್ ಇದನ್ನ ಹಾಕಿದ್ಮೇಲೆ ಆಮೇಲೆ.
ಸೊ ಇವಾಗ ನೋಡಿ, ನಾವು ಒಂದು ಸ್ವಲ್ಪ ಪೊವೈಡಿನ್ ಆ್ಯಡ್ ಮಾಡ್ತಿದ್ದೀವಿ ಅದಕ್ಕೆ.
ಎಮ್ಸೆಟ್.
ಸೊ ಇದಾದಮೇಲೆ ಇದು ಯಾವ ಥರ ಕಲರ್ ಬರುತ್ತೆ ಅಂತ ನೋಡಿ, ಪೊವೈಡಿನ್ ಆ್ಯಡ್ ಮಾಡಾದ್ಮೇಲೆ. ಸೊ ನೆಕ್ಸ್ಟ್ ಅದಕ್ಕೆ ಎಮ್ಸೆಟ್, ಅಂದರೆ ಎಮ್ಸೆಟನ್ನು ಹಾಕ್ತಿದ್ದೀವಿ. ಅದು ಹಾಕಿದ ಮೇಲೆ ನೋಡೋಣ ಏನಾಗುತ್ತೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಅದು ಹಾಕಿದ ಮೇಲೆ ಕಲರ್ ಎಲ್ಲ ಫುಲ್ಲಿ ಡಾರ್ಕ್ ಆಗ್ತದೆ.
ಈಗ ಯಾವ ಕಲರ್?
ಸೊ ನೆಕ್ಸ್ಟ್ ಇವಾಗ ಇನ್ನೊಂದು ಇಂಜೆಕ್ಷನ್ ಆ್ಯಡ್ ಮಾಡ್ತಿದ್ದೀವಿ, ರ್ಯಾಂಟ್ಯಾಕ್ ಇಂಜೆಕ್ಷನ್ ಆ್ಯಡ್ ಮಾಡ್ತಿದ್ದೀವಿ. ಸೊ ನೋಡೋಣ ಅದೇನಾಗುತ್ತಂತ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ರ್ಯಾಂಟ್ಯಾಕ್ ಆ್ಯಡ್ ಮಾಡಿದ ತಕ್ಷಣ ಎಲ್ಲ ಕ್ಲಿಯರ್ ಆಯಿತು.